ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪವಿತ್ರ ಮೊಹರಂ ಹಬ್ಬ ಹಿಂದೂ ಮುಸ್ಲಿಂ ಬಂಧುಗಳು ಸೌಹಾರ್ದತೆಯಿಂದ ಆಚರಣೆ ಮಾಡುತ್ತಾರೆ. ನಿನ್ನೆ ಇಂದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ನಗರದ ಮುಲಾಲಿ ಡೋಂಗೂರ್ ನಗರ ಬಡಮಖಾನ್ ಹುಲಗೂರು ಗ್ರಾಮದಲ್ಲಿ ಸೈಯದ್ ಹಜರತ್ ಶಾ ಖಾದ್ರಿ ದರ್ಗಾದಲ್ಲಿ ದರ್ಗಾ ಕಮಿಟಿ ಮತ್ತು ಗ್ರಾಮಸ್ಥರು, ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಶಿಯಾ ಮುಸ್ಲಿಂ ತಮ್ಮ ಕುಟುಂಬ ಸಮೇತ ಮೆರವಣಿಗೆ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುತ್ತಾ ತುಂಗಭದ್ರಾ ನದಿಯ ತೀರದಲ್ಲಿ ಮೊಹರಂ ಹಬ್ಬ ಆಚರಣೆ ಮಾಡುತ್ತಾರೆ. ಇಂದು ಮೊಹರಂ ತಿಂಗಳ 10ನೇ ದಿನ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನಗರದ ಪ್ರದೇಶದ ಭಕ್ತರು, ಗ್ರಾಮದ ಎಲ್ಲಾ ಜನಾಂಗದವರು ಭಕ್ತರು ಫಾತಿಹಾ ಖಾಲಿಯಲ್ಲಿ ಪಾಲ್ಗೊಳ್ತಾರೆ. ಬಹುತೇಕ ಜಿಲ್ಲೆ ನಗರಗಳಲ್ಲಿ ಹಬ್ಬದ ಪ್ರಯುಕ್ತ ಪ್ರಸಾದ ಹಾಗೂ ಪಾನಕವನ್ನ ವಿತರಣೆ ಮಾಡಿದರು. ವರದಿ Firoz Irfan MH, AB news Kannada.